ಇವತ್ತ ಗೊಳಸಂಗಿ ಗ್ರಾಮಕ್ಕ ಸಾಸಿ ಮರುಳಯ್ಯ ಅವರು ಬರ್ತಿದ್ದಾರೆ, ಅವರಿಗೆ ಸ್ವಾಗತ.
ಸುಸ್ವಾಗತ.
ಫೋಟೋ ಹೊಡಿ, ಫೋಟೋ ಹೊಡಿ. ಫೋಟೋ ಹೊಡಿ.
ಮೈಕ್ ಆನ್ ಆಯ್ತಲ್ಲ ನೋಡಮ್ಮ ಆಸೆ ಆನ್ ಆಯ್ತಾ? ಓಕೆ. ಸುಪ್ರಿಯಾ, ಫಸ್ಟ್ ನೀನು ಫಸ್ಟ್ ಗೊಳಸಂಗಿ ಗ್ರಾಮಕ್ಕೆ ನಿಮ್ಗೆ ಸ್ವಾಗತ ಅಂತ ಹೇಳಿ ಫಸ್ಟ್.
ಸಾಸಿ ಮರುಳಯ್ಯ ಅವರಿಗೆ ಮತ್ತೊಮ್ಮೆ ಗೊಳಸಂಗಿ ಗ್ರಾಮಕ್ಕೆ ಸ್ವಾಗತ, ಸುಸ್ವಾಗತ.
ನಮ್ಮ ಜನನ 1931ರಲ್ಲಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮದಲ್ಲಿ ಶಿವರುದ್ರಯ್ಯ ಹಾಗೂ ಸಿದ್ದಮ್ಮನವರ ಪುತ್ರನಾಗಿ ಜನಿಸಿದ್ದೇನೆ. ನಿಮ್ಮ ಜನನ?
ನಾವು ಮಹಾರಾಷ್ಟ್ರದ ಮಾತೇರಾನದಲ್ಲಿ ಜನಿಸಿದ್ದು. 1938 ಮೇ 19ರಂದು ಜನಿಸಿದ್ದು. ನಿಮ್ಮ ಪ್ರಶಸ್ತಿಗಳು, ನಿಮ್ಮ ಕೃತಿಗಳು?
ನಮ್ಮ ಕೃತಿಗಳು ಶಿವತಾಂಡವ, ಕೆಂಗದ ಕಲ್ಲು, ವಚನ ವೈಭವ, ನಾಟ್ಯ ಮಯೂರಿ, ವಿಜಯ ವಾತಾಪಿ, ನೆಲದ ಸೊಗಡು. ನೀವು ರಚಿಸಿರುವ ಕೃತಿಗಳು?
ಯಯಾತಿ, ಅಂಜು ಮಲ್ಲಿಗೆ, ಅಗ್ನಿ ಮತ್ತು ಮಳೆ, ಟಿಪ್ಪುವಿನ ಕನಸು ಮುಂತಾದ ಕೃತಿಗಳು ರಚಿಸಿದ್ದೆವು. ನಿಮ್ಮ ಕೃತಿಗಳಿಗೆ ದೊರೆತ ಪ್ರಶಸ್ತಿಗಳು?
ನಮಗೆ ಕೆಳದಿ ಅರಸರು ಮತ್ತು ಕನ್ನಡ ಸಾಹಿತ್ಯ ಮಹಾಪ್ರಬಂಧಕ್ಕೆ 1971ರಲ್ಲಿ PhD ಪದವಿ ದೊರೆಯಿತು. ಮತ್ತು ನನಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇವರಾಜ್ ಬಹದ್ದೂರ್ ಪ್ರಶಸ್ತಿ ದೊರೆಯಿತು. ನಿಮಗೆ?
ನಮಗೆ ಏಳನೇ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಪದ್ಮಶ್ರೀ ಪ್ರಶಸ್ತಿ, ಪದ್ಮಭೂಷಣ ಮುಂತಾದ ಹಲವು ಪ್ರಶಸ್ತಿಗಳು ದೊರೆತಿವೆ.
ನೀವು ರಚಿಸಿರುವ ನಾಟಕಗಳು ಯಾವ್ದು?
ಯಯಾತಿ, ಇದು ನಾಗಮಂಡಲ, ಅಂಜು ಮಲ್ಲಿಗೆ ಮುಂತಾದ ಪ್ರಶಸ್ತಿಗಳು. ಒಂದು ಆಕರ ನಂದು ಒಂದು ಆತ್ಮಕಥನವಿದೆ, ಅದು ಆಡಾಡತ ಆಯುಷ್ಯ. ನೀವು ಎಷ್ಟು ಕೃತಿಗಳನ್ನು ರಚಿಸಿದ್ದೀರಿ?
ನಾವು 90ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದೇವೆ.
ನಾವು ಹಲವಾರು ಅಂತ ಹೇಳಿ.
ನಾವು ಹಲವಾರು ಕೃತಿಗಳನ್ನು ಸಹ ರಚಿಸಿದ್ದೇವೆ, ಹಲವಾರು ಪ್ರಶಸ್ತಿಗಳು ದೊರೆತಿವೆ.
ಗೊಳಸಂಗಿ ಗ್ರಾಮಕ್ಕೆ ಬಂದಂತ
ಗೊಳಸಂಗಿ ಗ್ರಾಮಕ್ಕೆ ಬಂದಂತ ತಮಗೆ ಮತ್ತೊಮ್ಮೆ ಧನ್ಯವಾದಗಳು.
ಧನ್ಯವಾದಗಳು.